ನೊಂದವರ, ಅಸಹಾಯಕರ ಮತ್ತು ಬಡವರ್ಗದ ಜನರ ಸೇವೆ ಮಾಡಲು ಯಾವುದೇ ಅಧಿಕಾರದ ಅವಶ್ಯಕತೆ ಇಲ್ಲ ಎಂದು ನಿಕಟಪೂರ್ವ ತಹಶೀಲ್ದಾರ್ ಎನ್ raghumurthy ಹೇಳಿದರು. ನಾಯಕನಹಟ್ಟಿ ಪಟ್ಟಣದ ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ನೂತನ ವರ್ಷಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ನಿಕಟಪೂರ್ವ ತಹಶೀಲ್ದಾರ್ ಎನ್ raghumurthy, ಸಂಘದ ಮುಖಾಂತರ ಸಮಾಜ ಸೇವೆಗಳನ್ನು ಕೈಗೊಳ್ಳಲು ವಿಪುಲವಾದ ಅವಕಾಶಗಳಿವೆ ಎಂದರು.
ಆಗ್ಬೇಕು, ಅವ್ನ ಹೆಗಲ ಮೇಲೆ ಕೈ ಹಾಕ್ಬಿಟ್ಟು ಯಾಕೆ ಬಂದಿದೀಯ ಅಂತ ಕೇಳಬೇಕು. ಅವನ ಔದಾರ್ಯ ಏನಿದೆ ಅನ್ನೋದು ನಾವು ಕೇಳಬೇಕು, ನಂಬಿಕೆ ಹುಟ್ಟಿಸ್ಬೇಕು. ಇದು ನನ್ನ ಕಚೇರಿ, ಇದು ನನ್ನ ಆಫೀಸು ಅನ್ನೋ ಭಾವನೆ ಜನಗಳಿಗೆ ತಗೊಂಬರ್ಬೇಕು. ಇದು ನನ್ನ ಆಫೀಸು, ನನ್ನ ಕಚೇರಿ ಅಂತ ನಿಮಗೆ ಬಂದರೆ ಅವಾಗ ಸರ್ಕಾರ ಯಾರ್ದು ಅಂತೀರಾ? ನನ್ನ ಸರ್ಕಾರ ಅಂತೀರಾ. ಈಗ ನನ್ನ ಅಧಿಕಾರಿ ಅಲ್ಲ, ಇವನು ನನ್ನ ಕಚೇರಿನಲ್ಲ ಅಂದ್ರೆ ನನ್ನ ಸರ್ಕಾರನ ಭಾವನೆ ಬರುತ್ತೆ ನಿಮಗೆ. ಹಾಗಾಗಿ ಅಧಿಕಾರಿಯಾಗಿ ನಾವು ಎರಡು ವರ್ಷ ಇರಲಿ, ಹಿಂದೆನೂ ಇರಲಿ, ಎಲ್ಲೇ ಕೆಲಸ ಮಾಡಿದ್ರು ಕೂಡ ಜನ ಜೊತೆಗೆ ಬೆರೆತು ಅವರ ಭಾವನೆಗಳನ್ನ ಹಂಚಿಕೊಂಡು ಕೆಲಸ ಮಾಡಿದ್ದೀವಿ ಅಷ್ಟೇ. ಆಮೇಲೆ ಇನ್ನೊಂದು ನನಗೆ ಒಂದು ಅಗಾಧವಾದ ಕನಸಿದೆ. ನಿಮ್ಮ ಏನೋ ಇದೊಂದು ಏನೋ ಬುನಾದಿ ಹಾಕಿದ್ದಾರೆ ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ್ದು ಒಂದು ರಿಜಿಸ್ಟರ್ ಮಾಡಿ ಆದಮೇಲೆ ಇವತ್ತೊಂದು ಕಟ್ಟಡ ಆಗಿದೆ. ಈ ಕಟ್ಟಡಕ್ಕೆ ಇನ್ನೂ ಕೂಡ ಮೂಲಭೂತ ಸೌಕರ್ಯಗಳು ಒದಗಿಸ್ಬೇಕು. ಮೂಲಭೂತ ಸೌಕರ್ಯಗಳು ನೂರಕ್ಕೆ ನೂರಷ್ಟು ಆಗ್ತವೆ. ಆದರೆ ನಾನು ಹೇಳೋದೇನು ಅಂದರೆ, ಇದ್ರ ಮುಖಾಂತರ ಇನ್ನೂ ಸಾಮಾಜಿಕ ಕೆಲಸಗಳನ್ನ ನಾವು ಮಾಡ್ಬೋದು. ಎಷ್ಟೋ ಗ್ರಾಮಗಳಲ್ಲಿ ಅನ್ನ ಇಲ್ದಲಿದ್ದಾರೆ, ಬಟ್ಟೆ ಇಲ್ದಲಿದ್ದಾರೆ, ಚಪ್ಪಲಿ ಇಲ್ದಲಿದ್ದಾರೆ, ವಿದ್ಯಾ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಥ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳು ಕೊರತೆ ಇರೋರು ಎಷ್ಟೋ ಇದ್ದಾರೆ. ನಮ್ಮ ನಮಗೆ ಗೊತ್ತೇ ಇಲ್ಲ, ನಮ್ಮ ಕಣ್ಣಂದಾಜಿಲ್ದಂಗೆ ಎಷ್ಟೋ ಜನ ಇದ್ದಾರೆ. ಸೊ ಅಂಥರ್ನ ಹುಡುಕಿ ಹುಡುಕಿ ಈಗ ಸಾಕಷ್ಟು ಇವತ್ತು ಏನಾಗಿದೆ, ಬೆಂಗಳೂರು, ಮೈಸೂರು ಅಂಥ ಜಾಗದಲ್ಲಿ, ಹೈದರಾಬಾದ್ ಅಂಥ ಜಾಗದಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳಿದ್ದಾವೆ, ಸಾವಿರಾರು ಕಂಪ್ನಿಗಳಿದ್ದಾವೆ. ಆ ಸಾವಿರಾರು ಕಂಪ್ನಿಗಳು ಒಂದು ವರ್ಷಕ್ಕೆ ಮಿನಿಮಮ್ ಆಗಿ two point five percent C S R fund ಅಂದರೆ ಒಂದೊಂದು ಕಂಪ್ನಿಗಳು ಹತ್ತು ಹತ್ತು ಕೋಟಿ ದುಡ್ಡು ಕೊಡ್ತಾರೆ. ಸೊ ಅವ್ರಿಗೆ ಏನಾಗಿದೆ, ಕಂಪ್ನಿಗಳಿಗೆ ನಾವು ಮನವರಿಕೆ ಮಾಡಿಕೊಡ್ಬೇಕು. ಏನಂದ್ರೆ ಈ ಭಾಗದಲ್ಲಿ ಬಡವರಿದ್ದಾರೆ, ಈ ಭಾಗದಲ್ಲಿ ಜನಗಳಿಂದ ದುಸ್ಥಿತಿ ಇದೆ, ಇಂತಿಂಥ ಬೇರೆ ಬೇರೆ ಆರೋಗ್ಯ ದೃಷ್ಟಿಯಿಂದ ಆಗಲಿ, ಎಜುಕೇಷನ್ ದೃಷ್ಟಿಯಿಂದ ಆಗಲಿ ಈ ಮೂಲಭೂತ ಸೌಕರ್ಯಗಳು ಇಲ್ಲಿಗೆ ತಗೊಂಬರ್ಬೇಕು ಅನ್ನೋದು ಅವ್ರ ಮನವರಿಕೆ ಮಾಡಿಕೊಟ್ರೆ ಎಲ್ಲ ಬೆಂಗಳೂರು ಕಡೆ ಕೊಡೋದು ಇಲ್ಲಿಗೆ ಚಳ್ಳಕೆರೆ ಮೊಳಕಾಲ್ಮೂರಿಗೆ ಬಂದು ಅವ್ರು ಸಹಾಯ ಮಾಡ್ತಾರೆ. ಇದು ಕೆಲಸ ಆಗ್ಬೇಕು, ಪರಿವರ್ತನೆ ಕೆಲಸ ಆಗ್ಬೇಕು. ಅದಕ್ಕೆ ಎತ್ತಂಟಿ ಗೌಡರು ಇದ್ದಾರೆ, ಬೋರ್ಸ್ವಾಮಿ ಅವರು ಇದ್ದಾರೆ, ನಾವೆಲ್ಲ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇದ್ರ ಮುಖಾಂತರ ಒಂದು ಫೋರಮಲ್ಲಿ ಬೆಂಗಳೂರಲ್ಲಿ ಒಂದು ಹತ್ತರಿಂದ ಹದಿನೈದು ಕಂಪ್ನಿಗಳ ಅಪ್ರೋಚ್ ಮಾಡಿ ಅವ್ರನ್ನ ಮನವೊಲಿಸಿ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಕೆಲವು ಹಳ್ಳಿಗಳಲ್ಲಿ ಕೆಲವು ಸ್ಕೂಲ್ ಇರ್ಬೋದು, ಹೆಲ್ತ್ ಇಶ್ಯೂಸ್ ಸಂಬಂಧಪಡ್ತಿರ್ಬೋದು, ಅಂಗನವಾಡಿ ಇರ್ಬೋದು, ಬೇರೆ ಬೇರೆ ಭಾಗದ ಏನಿದಾವೆ ಇವನ್ನೆಲ್ಲ ತೋರಿಸಿ ಇದಕ್ಕೆ ಏನಾದ್ರು ನೀವು ಧನ ಸಹಾಯ ಮಾಡಿ, ಒಂದು ಬಿಲ್ಡಿಂಗ್ ಕಟ್ಟಿಸ್ಕೊಡಿ, ಇಲ್ಲ ಒಂದು ಸ್ಮಾರ್ಟ್ ಕ್ಲಾಸ್ ಮಾಡಿ, ಇಲ್ಲ ಒಂದು ಕೋಚಿಂಗ್ ಮೆಟೀರಿಯಲ್ಸ್ ನೀವು ಆನ್ಲೈನಲ್ಲಿ ಕೊಡಿ ಅಂತ ಮನವರಿಕೆ ಮಾಡಿಕೊಟ್ರೆ ಅವ್ರು ನೂರಕ್ಕೆ ನೂರಷ್ಟು ಮಾಡ್ತಾರೆ.
ಎಂವೈಟಿ ಸ್ವಾಮಿ ಮಾತನಾಡಿ, ಹಟ್ಟಿ ಮಲ್ಲಪ್ಪ ನಾಯಕ ಸಂಘವು ಸಮಾಜ ಸೇವೆಯಂತಹ ಕಾರ್ಯಗಳಿಗೆ ಒಂದು ಮುನ್ನುಡಿ ಹಾಕಿಕೊಂಡಿರುವುದು ಸಂತಸದ ವಿಚಾರ ಎಂದರು. ಹಟ್ಟಿ ಮಲ್ಲಪ್ಪ ಸಂಘದ ಅಧ್ಯಕ್ಷ ಜಿ ತಿಪ್ಪೇಸ್ವಾಮಿ ಮಾತನಾಡಿ, ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಸಂಕಷ್ಟದಲ್ಲಿರುವಂತಹ ಜನಗಳಿಗೆ ಕೈ ಹಿಡಿದು ಆಸರೆ ನೀಡುವಂತಹ ಮಹತ್ ಕಾರ್ಯವನ್ನ ಹಮ್ಮಿಕೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಸಾಹಿತಿ ಜಾಗನೂರು ಹಟ್ಟಿ ಮಂಜುನಾಥ್, ಮುದಿಯಪ್ಪ, ಬೋರಸ್ವಾಮಿ, ಮುತ್ತಯ್ಯ, ಜೋಗಿಹಟ್ಟಿ ಮಂಜುನಾಥ್ ಸೇರಿದಂತೆ ಇನ್ನಿತರರು ಇದ್ದರು.